ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಸೆಂಟ್ರಲ್ ಇನ್ಸ್ಟಿಟ್ಯೂಟ್ ಆಫ್ ಫಿಶರ್ಸ್ ಎಜುಕೇಷನಲ್ಲಿ ಹೊಸ ನೇಮಕಾತಿಯನ್ನು ಬಿಡುಗಡೆ ಮಾಡಿದ್ದಾರೆ. ಮೀನುಗಾರಿಕೆ ಇಲಾಖೆ ನೇಮಕ ಇದೆ. ಇಲ್ಲಿ Multi-Tasking ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. ಸುಮಾರು 54 ಹುದ್ದೆ ಖಾಲಿವೆ. 34,000 ಸ್ಯಾಲರಿ ಇರುತ್ತೆ. ಉದ್ಯೋಗ ಸ್ಥಳ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ನೇಮಕಾತಿಗೆ ಯಾರು ಬೇಕಾದ್ರೂ ಅರ್ಜಿ ಸಲ್ಲಿಸಬಹುದು. ಇಲ್ಲಿ ಅರ್ಜಿ ಸಲ್ಲಿಸುವ ಮೂರು ಆಫ್ಲೈನ್ ಮೂಲಕ ಆಗಿರ್ತದೆ. ಎಷ್ಟು ಹುದ್ದೆ ಖಾಲಿವೆ ಏನು ಅಂತ ನಿಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ CSC ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರಿ ಮಾಹಿತಿಗಳು ದೊರೆಯುತ್ತದೆ. ಸೊ ಫ್ರೆಂಡ್ಸ್, ಈಗ ನಮ್ಮ ಕಂಪ್ಯೂಟರ್ ಸ್ಕೀಮ್ ನೋಡೋಣ, ಮಾಹಿತಿ ನೋಡೋಣ. ಈ ಹುದ್ದೆಗೆ ಯಾವುದೇ ರೀತಿ ಅರ್ಜಿ ಶುಲ್ಕ ಇರುವುದಿಲ್ಲ ಮತ್ತು ನೇರ ಸಂದರ್ಶನ ಮೂಲಕ ಇರ್ತಕ್ಕಂಥ ಒಂದು ಹುದ್ದೆಯಾಗಿದೆ. 10th 12th pass ಆದರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದ್ರ ಬಗ್ಗೆ ನಮ್ಮ ಈ ಮಾಹಿತಿ ನೋಡೋಣ ಸಂಪೂರ್ಣವಾಗಿ. ಮತ್ತು ಮಾಹಿತಿ ರೀತಿ ಬಂದಿದೆ. ಇದು ಸಂಸ್ಥೆ ಹೆಸರು Central Institute of Fisheries Education ನೇಮಕಾತಿಯಾಗಿದೆ. ಹುದ್ದೆಗಳ ವಿವರ ಬಂದಿತ್ತು. ಇಲ್ಲಿ Multi-Tasking ಹುದ್ದೆಗಳಾಗಿವೆ. ಒಟ್ಟು ಹುದ್ದೆ ಬಂದಂತ 54 ಹುದ್ದೆಗಳಿವೆ. ವೇತನ ಬಂದಂತ ಈ ಹುದ್ದೆಗಳಿಗೆ 5,200ರಿಂದ 34,800 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಉದ್ಯೋಗ ಸ್ಥಳ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಒಂದು ನೇಮಕಾತಿಯಾಗಿದೆ. ಅರ್ಜಿ ಸಲ್ಲಿಸುವ ಮೂಡು ಆಫ್ಲೈನ್ ಮೂಲಕ ಆಗಿರ್ತದೆ. ಇಲಾಖೆ Website ಬಂದು cife.edu.in, ಇದು ಆಫೀಷಿಯಲ್ Website ಆಗಿರ್ತದೆ. ಇಲ್ಲಿ ಹುದ್ದೆಗಳು ನೋಡಬೇಕಾದ್ರೆ ಸಹಾಯಕ ಹುದ್ದೆಗಳು 19 ಹುದ್ದೆ ಖಾಲಿವೆ. ಮೇಲಿನ ವಿಭಾಗದ ಗುಮಾಸ್ತ ಅಂದರೆ LDC, ಸಾರಿ, LDC 22 ಹುದ್ದೆ ಖಾಲಿವೆ. LDC ಕೆಳ ವಿಭಾಗದ ಗುಮಾಸ್ತ 7 ಹುದ್ದೆ ಖಾಲಿವೆ. ಬಹು ಕಾರ್ಯ ಸಿಬ್ಬಂದಿ 26 ಹುದ್ದೆ ಖಾಲಿವೆ. ಆಮೇಲೆ ಈ ಹುದ್ದೆಗೆ ಶೈಕ್ಷಣಿಕ ಅರ್ಹತೆ ನೋಡಬೇಕಾದ್ರೆ CIFE ಅಧಿಕೃತ ಸೂಚನೆ ಪ್ರಕಾರ ಅಭ್ಯರ್ಥಿಯು ಯಾವುದೇ ಮಾನ್ಯತೆ ಪಡೆದ ಮನ್ನಣೆ ವಿಶ್ವವಿದ್ಯಾಲಯದಿಂದ 10ನೇ ತರಗತಿ 12ನೇ ತರಗತಿಯನ್ನು ಪೂರ್ಣಗೊಳಿಸಬೇಕು ಅಂತ ಕೊಟ್ಟಿದ್ದಾರೆ. ಅವರು ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಈ ಹುದ್ದೆಗಳಿಗೆ ಶೈಕ್ಷಣಿಕ ಅರ್ಹತೆ ಮತ್ತು ಸಹಾಯಕ ಹಾಗೂ ಮೇಲಿನ ವಿಭಾಗದ ಗುಮಾಸ್ತ ಹುದ್ದೆಗಳಿಗೆ ರೂಢಿಗಳ ಪ್ರಕಾರ ಕೊಟ್ಟಿದ್ದಾರೆ. ಕೆಳ ವಿಭಾಗದ ಗುಮಾಸ್ತ ಹುದ್ದೆಗಳಿಗೆ 12ನೇ ತರಗತಿ ಪಾಸಾಗಿರಬೇಕು. ಬಹುಕಾರ್ಯ ಸಿಬ್ಬಂದಿ ಹುದ್ದೆಗಳಿಗೆ 10ನೇ ತರಗತಿ ಪಾಸಾಗಿರುವುದನ್ನು ಕೊಟ್ಟಿದ್ದಾರೆ. ಇಲ್ಲಿ ಸ್ಯಾಲ್ರಿ ಬಂದ್ಬಿಟ್ಟು ಸಹಾಯಕ ಹುದ್ದೆಗಳಿಗೆ 9,300ರಿಂದ 34,800 ರೂಪಾಯಿ ಇರುತ್ತೆ. ಇನ್ನು ಈ ಗುಮಾಸ್ತ ಬಹುಕಾರ್ಯ ಸಿಬ್ಬಂದಿ ಹುದ್ದೆಗಳಿಗೆ 20,200ಗೆ ಸ್ಯಾಲ್ರಿ ಅಂತ ಕೊಟ್ಟಿದ್ದಾರೆ. ಇನ್ನು ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಯಾವುದೇ ಅರ್ಜಿ ಶುಲ್ಕ ಇರುವುದಿಲ್ಲ, ತಾವು ಉಚಿತವಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಆಯ್ಕೆ ಪ್ರಕ್ರಿಯೆ ಬಂದ್ಬಿಟ್ಟು ಯಾವುದೇ ಎಕ್ಸಾಮ್ ಇರೋದಿಲ್ಲ, ನೇರವಾಗಿ ಸಂದರ್ಶನ ಮೂಲಕ ಆಯ್ಕೆ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಡೇಟನ್ನು ಕೊಟ್ಟಿದ್ದಾರೆ. ಡೇಟ್ ಯಾವಾಗ ಆರಂಭ ಆಗ್ತದೆ ಅಂದರೆ ಆಫ್ಲೈನಲ್ಲಿ ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ 22/5/2024ರಂದು ಆರಂಭವಾಗಿದೆ. ಕೊನೆ ದಿನಾಂಕ 21 ಜೂನ್ 2024 ಆಗಿದೆ. ಅಷ್ಟಕ್ಕೆ ತಾವು ಅರ್ಜಿಯನ್ನು ಆಫ್ಲೈನ್ ಮೂಲಕ ಸಲ್ಲಿಸಬೇಕಾಗತ್ತೆ. ಇಲ್ಲಿ ಅವರು PDF ಕೂಡ ಕೊಟ್ಟಿದ್ದಾರೆ, ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಇಲ್ಲಿ ನೋಡಿ, ICAR Central Institute of Fisheries Education ಅಂತ ಕೊಟ್ಟಿದ್ದಾರೆ, ಟೀಮ್ ಇನ್ಸ್ಟಿಟ್ಯೂಟ್ ಅಂತ ಕೊಟ್ಟಿದ್ದಾರೆ, ಇದು ಮುಂಬೈ ಅಂತ ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. ಇಲ್ಲಿ ಹುದ್ದೆಗಳ ಹೆಸರನ್ನು ಕೂಡ ಕೊಟ್ಟಿದ್ದಾರೆ. Assistant ಹುದ್ದೆಗಳಾಗಿವೆ. ಇವರಿಗೆ ಸ್ಯಾಲ್ರಿ ಬಂದು 44,200 ಅಂತ ಕೊಟ್ಟಿದ್ದಾರೆ, ಪ್ಲಸ್ 9,300, ಸಾರಿ ಟೋಟಲಾಗಿ 34,800 ಇರುತ್ತೆ. ಇಲ್ಲಿ ಎಜುಕೇಷನ್ ಬಂದ್ಬಿಟ್ಟು by transfer permanent absorption of the regular assistant ICAR HQS ಅಂತ ಕೊಡ್ತಾರೆ ಅಂತ. ಆಮೇಲೆ Upper Division Clerk ಹುದ್ದೆಗಳಿಗೆ ಪೇ ಲೆವೆಲ್ಲು 7th CPC ಅಂತ ಕೊಟ್ಟಿದ್ದಾರೆ. ಅಂದರೆ 20,200 ಆಗಿರುತ್ತೆ. ಎಲ್ಲಿ ಜನರಲ್ ಎರಡು ಪೋಸ್ಟ್ ಖಾಲಿ ಇದೆ ಕೊಟ್ಟಿದ್ದಾರೆ. ಇಲ್ಲಿ ಬೈ ಡೆಪ್ಯುಟೇಷನ್ Clerk ಅಪ್ಲಿಕೇಶನ್ ಅಂದರೆ ಡೆಪ್ಯುಟೇಷನ್ ಇರ್ತಕ್ಕಂಥ ನೇಮಕಾತಿ ಆಗಿದೆ ಇದು. ಹಾಗೆ ಇಲ್ಲಿ Lower Division Clerk ಕೊಟ್ಟಿದ್ದಾರೆ. ಇದು 7th CPC 20,200 ರೂಪಾಯಿ ಸ್ಯಾಲರಿ ಆಗಿರುತ್ತೆ. ಇಲ್ಲಿ ಟೋಟಲ್ 7 ಪೋಸ್ಟ್ ಖಾಲಿವೆ. ಜನರಲ್ಗೆ 3, OBC 2, SC 1, STಗೆ 1, ಆಮೇಲೆ EWS ಒಂದಿದೆ. Candidate holding alongs the post that is lower division clerk on substantive basis for the pay level ಅಂತ ಕೊಟ್ಟಿದ್ದಾರೆ. ಈ ರೀತಿ ಇರ್ತಕ್ಕಂಥ ನೇಮಕಾತಿ. Candidate from the central government, state government, central automobiles bodies ಯಾರೋ ಬಂದರೆ ವರ್ಕ್ ಮಾಡಿರ್ಬೇಕಂತ ಕೊಟ್ಟಿದ್ದಾರೆ. ಅವರಿಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು Multi-Tasking ಹುದ್ದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಟೋಟಲ್ 26 ಪೋಸ್ಟ್ ಖಾಲಿವೆ. 20,800 ರೂಪಾಯಿ, ಸಾರಿ, 20,800 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಜನರಲ್ಗೆ 2 ಪೋಸ್ಟ್ ಖಾಲಿವೆ, OBC 10 ಇವೆ, SCಗೆ 4, STಗೆ 5, EWSಗೆ 5 ಪೋಸ್ಟ್ ಖಾಲಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇವರು ಕೂಡ candidate from the general, sorry, central government, state government ಯಾವ್ದಾದ್ರು ಒಂದಲ್ಲಿ ವರ್ಕ್ ಮಾಡಿರಬೇಕು ಹಾಗೂ ಮೆಟ್ರಿಕ್ಯುಲೇಷನ್ ಈಕ್ವಲ್ ಇರಬೇಕಂತ ಕೊಟ್ಟಿದ್ದಾರೆ. ಎಜುಕೇಷನ್ ಮತ್ತು ಈ ರೀತಿ ಇರಬೇಕಂತ ಕೊಟ್ಟಿದ್ದಾರೆ. ಅವರು ಅಪ್ಲೈ ಮಾಡೋದು. ಇಲ್ಲಿ ಇದ್ರ ಬಗ್ಗೆ ಡೀಟೇಲ್ಸಾಗಿ ಮಾಹಿತಿ ಕೊಟ್ಟಿದ್ದಾರೆ. ಎಲ್ಲ ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಅರ್ಜಿ ನೀವು ಆಫ್ಲೈನ್ ಮೂಲಕ ಸಲ್ಲಿಸಬೇಕಾಗಿರ್ತದೆ. ಇಲ್ಲಿ ಫಾರ್ಮರ್ ಅಂತ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಫಾರ್ the post ಕೊಟ್ಟಿದ್ದಾರೆ. ನೀವು ಯಾವ ಪೋಸ್ಟ್ ಅಪ್ಲೈ ಮಾಡ್ತೀರಾ, ಇಲ್ಲಿ ಪೋಸ್ಟ್ ಹೆಸರು ಹಾಕಬೇಕಾಗುತ್ತೆ. Candidate name, name of institute, ಅಂದರೆ ನೀವು ಎಲ್ಲಿ ವರ್ಕ್ ಆಗಿದೆ ಅದು. ಆಮೇಲೆ email ID, address, phone number ಹಾಕಬೇಕಾಗುತ್ತೆ. ಡೇಟ್ ಆಫ್ ಅಪಾಯಿಂಟ್ಮೆಂಟು, ಯಾವಾಗ ಕೆಲಸ ಮಾಡಿದ್ದಾರೆ, ಯಾವಾಗ ಪ್ರೆಸೆಂಟ್ ಏನು ಮಾಡಿದ್ದಾರೆ ಅದನ್ನ ಹಾಕಬೇಕಾಗುತ್ತೆ. ಡೇಟ್ ಆಫ್ ಜಾಯ್ನಿಂಗ್ ಹಾಕಬೇಕಾಗುತ್ತೆ. ICARಲ್ಲಿ ಸರ್ವಿಸ್ ಮಾಡಿರೋರು ಮಾತ್ರ ಅಪ್ಲೈ ಮಾಡ್ಬೋದು. ಡೇಟ್ ಆಫ್ ಬರ್ತ್ ಕೊಟ್ಟಿದ್ದಾರೆ, ಎಜುಕೇಷನ್ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ, ನಿಮ್ಮ ಕ್ಯಾಟಗರಿ ಕೊಟ್ಟಿದ್ದಾರೆ, name of institute, post, pay scale, period, ಎಲ್ಲಿಂದ ಎಲ್ಲಿವರೆಗೆ ಕೆಲಸ ಮಾಡಿದ್ದೀರಾ, ನೇಚರ್ ಆಫ್ ಡ್ಯೂಟೀಸು, ವೆದರ್ ಎಲ್ಲವನ್ನು ಹಾಕಿ ಇಲ್ಲಿ ಕೆಳಗಡೆ ಎನಿ ಅದರ್ ಇನ್ಫಾರ್ಮೇಷನ್ ಇದ್ದರೆ ನೀವು ಹಾಕಬೇಕಾಗುತ್ತೆ. ಹಾಕಿ ಇಲ್ಲಿ ಅಗ್ರಿ ಅಂತ ಸಹಿ ಮಾಡಿ, ಇಲ್ಲಿ ಸಹಿ ಮಾಡಿ ಈ ಅರ್ಜಿಯನ್ನು ಪೋಸ್ಟ್ ಮೂಲಕ ಅರ್ಜಿಯನ್ನು ಕಳಿಸಬೇಕಾಗಿರ್ತದೆ. ಇಲ್ಲಿ ಹೆಡ್ ಆಫೀಸ್ ಕೊಟ್ಟಿದ್ದಾರೆ, ಅಡ್ರೆಸ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದಿಷ್ಟಿರ್ತಕ್ಕಂಥ ಒಂದು ನೇಮಕಾತಿ ಆಗಿದೆ. ಇದನ್ನು ಕೂಡ ವಿಡಿಯೋ ಲಿಂಕಲ್ಲಿ ಕೂಡ ಕೊಟ್ಟಿರ್ತೀನಿ. ಇದು ಆಫೀಷಿಯಲ್ Website ಆಗಿದೆ, SARA ಸೇವೆ ಅಂತ. ಇದನ್ನು ಸರಿ ನೋಡಿಕೊಂಡು ತಾವು ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದು. ಇದರಲ್ಲಿ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಒಂದು ಸಾರಿ Website ಹೋಗಿ ಚೆಕ್ ಮಾಡಿ ನೋಡ್ಕೊಂಡು ಅರ್ಜಿ ಸಲ್ಲಿಸಿ. PDF ಲಿಂಕನ್ನು, Website ಲಿಂಕನ್ನು ನಾನು ವಾಟ್ಸಪ್ಪು, Telegram ಗ್ರೂಪಲ್ಲಿ ಶೇರ್ ಮಾಡಿರ್ತೀನಿ. ತಾವು ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿತ್ತು. ಇದು ಮೀನುಗಾರಿಕೆಗೆ ಸಂಬಂಧಪಟ್ಟಂಥ ಒಂದು ಇಲಾಖೆ ಆಗಿದೆ. ಮಹಾರಾಷ್ಟ್ರ ಸರ್ಕಾರದ ಮುಂಬೈಯಲ್ಲಿರ್ತಕ್ಕಂಥ ನೇಮಕಾತಿಯಾಗಿದೆ. ಸರಿಯಾಗಿ ತಾವು ನೋಡ್ಕೊಂಡದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.